ಎಲ್ರಿಗೂ ನಮಸ್ಕಾರ. ನಾನು Manjula Hulikunte. Book Brahma ದ ದಿನದ ಕವಿತೆಯಲ್ಲಿ ನಾನಿವತ್ತೊಂದು ಪದ್ಯ ಓದ್ತಾ ಇದ್ದೀನಿ. ಪದ್ಯದ ಹೆಸರು ಪ್ರೇಮಿಗಳು ಸದಾ ಪುಕ್ಕಲರು. ಹುಚ್ಚು ಧೈರ್ಯ ಪ್ರೇಮಕ್ಕೆ, ಪ್ರೇಮಿಗಳು ಸದಾ ಪುಕ್ಕಲರು. ಬೆಚ್ಚುತ್ತಾರೆ ಸಣ್ಣ ಕಣ್ಸನ್ನೆಗೆ, ಪ್ರೇಮ ಕೈಜಾರುತ್ತದೆಂಬ ಆತಂಕವೇ ಅನುರಾಗವಾಗುವಾಗ ತಲ್ಲಣಿಸುತ್ತಾರೆ ಪ್ರತಿ ಭೇಟಿಗೆ. ಇಟ್ಟಾಡಿದ ಬದುಕ ಕೂಡಿಟ್ಟು ಜೋಪಾನ ಮಾಡುವ ಮಾತು ಕೊಟ್ಟುಕೊಳ್ಳುತ್ತಾರೆ. ಇಟ್ಟಾಡಿದ ಬದುಕ ಕೂಡಿಟ್ಟು ಜೋಪಾನ ಮಾಡುವ ಮಾತು ಕೊಟ್ಟುಕೊಳ್ಳುತ್ತಾರೆ. ಈ ಮಾತ ಉಳಿಸಿಕೊಳ್ಳಲು ಒಬ್ಬರಿಗೊಬ್ಬರು ಹೆಗಲಾಗುತ್ತಾರೆ, ಹೆಗಲಾಗುತ್ತಲೇ ಹೆದರುತ್ತಾರೆ. ಪ್ರತಿ ಸನಿಹ ದೂರಾಗುವ ಕುರಿತು, ಪ್ರತಿ ದೂರ ಸನಿಹವಾಗುವ ಕುರಿತೇ ಚಿಂತಿಸುತ್ತಾರೆ. ಪ್ರೇಮ ರೆಕ್ಕೆ ಎನ್ನುತ್ತಲೇ ಕನಸುಗಳ ಎಣೆದುಕೊಳ್ಳುತ್ತಾರೆ ಜೊತೆ ಜೊತೆಗೆ ಎಂದಿಗೂ ಹಾರಿ ಹೋಗದಂತೆ. ಪ್ರೇಮಕ್ಕೆ ಹುಚ್ಚು ಧೈರ್ಯ, ಪ್ರೇಮಿಗಳು ಸದಾ ಅಂಜುತ್ತಾರೆ. ಹೆಜ್ಜೆ ಹೆಜ್ಜೆಗೆ ಜಗದ ಕೊಂಕುತನಗಳ ಭಯ, ಕಾಲು ಕಟ್ಟಿದ ಬಂಧಗಳ ಬೇರು ಕತ್ತರಿಸದು ಊರೆದುರು ಬಿಡಿಸಿಕೊಳ್ಳಲಾಗದ ಸಂಕಟಕ್ಕೆ ಸಿಲುಕಿ ಮತ್ತೆ ಮತ್ತೆ ಮರುಗುತ್ತಾರೆ, ಮತ್ತೆ ಮತ್ತೆ ಮರುಗುತ್ತಾರೆ. ಕಳೆದ ಕಾಲಕ್ಕೆ ಸಿಗದ ಪ್ರೀತಿಗೆ ಸಿಕ್ಕಾಗ ಉಳಿಸಿಕೊಳ್ಳಲು ಗೆಲ್ಲಲೇಬೇಕಾದ ಯುದ್ಧಕ್ಕೆ ಸಿದ್ಧರಾಗುತ್ತಾರೆ, ಸಿದ್ಧರಾಗುತ್ತಾರೆ ಎಂದೂ ಸಿಗದ ಪ್ರೇಮವೊಂದನ್ನು ಎದೆಯೊಳಗೆ ಜೋಪಾನ ಮಾಡಲು. ಸದಾ ಎದುರಾಗುವ ಸಮಾಜದ ಕತ್ತಿ ಗುರಾಣಿಗಳಿಗೆ ಕುತ್ತಿಗೆ ಗುರಿಯಾಗಿಸಿ ಸಿದ್ಧರಾಗುತ್ತಾರೆ. ಪ್ರೇಮಕ್ಕೆ ಕಳೆದು ಹೋಗುವ ಹುಚ್ಚು, ಪ್ರೇಮಿಗೆ ಉಳಿದು ಹೋಗುವ ದರ್ದು. ನಡೆಯುತ್ತಲೇ ಇರುತ್ತದೆ ಯುದ್ಧ ಎದೆಯಂಗಳದಲ್ಲಿ. ಪ್ರೇಮಕ್ಕೆ ಹುಚ್ಚು ಹೆಚ್ಚು, ಪ್ರೇಮಿ ಸದಾ ಯುದ್ಧದಂಗಳದ ಅತಿಥಿ. ಪ್ರೇಮಕ್ಕೆ ಹುಚ್ಚು ಹೆಚ್ಚು, ಪ್ರೇಮಿ ಸದಾ ಯುದ್ಧದಂಗಳದ ಅತಿಥಿ. ಸೋಲು ಗೆಲುವಿನ ಮಾತು ಕಿವಿಗೆ ಬೀಳುವುದಿಲ್ಲ. ಕೊಟ್ಟ ಭಾಷೆ ಇಟ್ಟ ಮುತ್ತೊಂದು ಸದಾ ಎಚ್ಚರಿಸುತ್ತದೆ. ಕೊಟ್ಟ ಭಾಷೆ ಇಟ್ಟ ಮುತ್ತೊಂದು ಸದಾ ಎಚ್ಚರಿಸುತ್ತದೆ. ಕ್ರಮಿಸಬೇಕಾದ ಹಾದಿ ಪ್ರೇಮದ್ದು, ದಾರಿ ಕಟುಕರೇ ತುಂಬಿರುವ ತಕ್ಕಡಿಗಳ ಮುಳ್ಳುಗಳಿಂದಾದದ್ದು. ಕ್ರಮಿಸಲೇಬೇಕಾದ ಹಾದಿ ಪ್ರೇಮದ್ದು, ದಾರಿ ಕಟುಕರೇ ತುಂಬಿರುವ ತಕ್ಕಡಿಗಳ ಮುಳ್ಳುಗಳಿಂದಾದದ್ದು. ತೂಗುತ್ತಲೇ ಇರುತ್ತದೆ ಪ್ರೇಮ ಕತ್ತಿ ಹಲಗೆಯ ಮೇಲೆ ತುಸು ಎಚ್ಚರ ತಪ್ಪಿದರೂ ಇಲ್ಲಿ ಕಳೆದು ಹೋಗುವುದು ಬದುಕು. ಪ್ರೇಮ ಕತ್ತಿ ಹಲಗೆಯ ಮೇಲೆ ತುಸು ಎಚ್ಚರ ತಪ್ಪಿದರೂ ಇಲ್ಲಿ ಕಳೆದು ಹೋಗುವುದು ಬದುಕು. ಧನ್ಯವಾದಗಳು.